Hello friends, Kaatera ಸಿನಿಮಾದ ಬಳಿಕ Darshan ಅವರು ಹಾಗೂ ತರುಣ್ ಸುಧೀರ್ ಅವರ ಕಾಂಬಿನೇಷನಲ್ಲಿ ಮತ್ತೊಂದು ಸಿನಿಮಾ ಬರಬೇಕು ಅಂತ ಸಾಕಷ್ಟು ಜನ ಅಭಿಮಾನಿಗಳು ಹೇಳಿದ್ರು. ಜೊತೆಗೆ ತರುಣ್ ಸುಧೀರ್ ಅವರಿಗೂ ಕೂಡ Darshan ಅವರಿಗೆ ಮತ್ತೊಂದು ಇದೇ ರೀತಿಯ ಸಿನಿಮಾವನ್ನ ಮಾಡಿ ಅಂತ ಸಾಕಷ್ಟು ಜನ ಅಭಿಮಾನಿಗಳು ತರುಣ್ ಸುಧೀರ್ ಅವರ ಬಳಿ ರಿಕ್ವೆಸ್ಟ್ ಕೂಡ ಮಾಡಿಕೊಂಡ್ರು. ಇನ್ನು ಇತ್ತೀಚೆಗಷ್ಟೇ Darshan ಅವರ ಹುಟ್ಟುಹಬ್ಬದಂದು ಅಭಿಮಾನಿಗಳಿಗೆ ಸರ್ಪ್ರೈಸ್ ಗಿಫ್ಟ್ ಅನ್ನೋ ರೀತಿ Darshan ಅವರು ಹಾಗೂ ತರುಣ್ ಸುಧೀರ್ ಅವರ ಕಾಂಬಿನೇಷನ್ ಅಲ್ಲಿ ಸಿಂಧೂರ ಲಕ್ಷ್ಮಣ ಸಿನಿಮಾ ಕೂಡ ಅನೌನ್ಸ್ ಆಯಿತು. ಈ ಸಿನಿಮಾ ಅನೌನ್ಸ್ ಆಗ್ತಿದ್ದ ಹಾಗೇನೆ ಸಾಕಷ್ಟು ಜನ ಅಭಿಮಾನಿಗಳು ಖುಷಿ ಪಟ್ರು. ಕಾಟೇರ ಸಿನಿಮಾದ ಬಳಿಕ ಮತ್ತೆ Darshan ಅವರು ಹಾಗೂ ತರುಣ್ ಸುಧೀರ್ ಅವರ ಕಾಂಬಿನೇಷನ್ ಅಲ್ಲಿ ಅದು ಕೂಡ ಒಂದು ಹಿಸ್ಟಾರಿಕಲ್ ಸಿನಿಮಾ ಬರ್ತಾ ಇರೋದು ಅಭಿಮಾನಿಗಳಿಗೆ ಒಂದು ರೀತಿಯಲ್ಲಿ ಖುಷಿ ನೀಡಿದೆ. ಅದರಲ್ಲೂ ಮತ್ತೊಂದು ಕಡೆ Darshan ಅವರು ಕೇವಲ ತರುಣ್ ಸುಧೀರ್ ಅವರ ಜೊತೆ ಮಾತ್ರ ಸಿನಿಮಾವನ್ನ ಮಾಡದೆ ಇಂಡಸ್ಟ್ರಿಯಲ್ಲಿ ಬರುವಂತಹ ಹೊಸ ಡೈರೆಕ್ಟರ್ಗಳ ಜೊತೆ ಕೂಡ ಸಿನಿಮಾವನ್ನ ಮಾಡಬೇಕು ಅನ್ನೋ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆಗಳು ನಡೀತಾ ಇದೆ. ತರುಣ್ ಸುಧೀರ್ ಅವರ ಸಿನಿಮಾಗಳು Darshan ಅವರ ಅಭಿಮಾನಿಗಳಿಗೆ ತುಂಬಾ ಚೆನ್ನಾಗಿ ಕನೆಕ್ಟ್ ಆಗುತ್ತೆ. ಜೊತೆಗೆ Darshan ಅವರ ಅಭಿಮಾನಿಗಳು ಕೂಡ ತರುಣ್ ಸುಧೀರ್ ಅವರ ನಿರ್ದೇಶನವನ್ನ, ಡೈರೆಕ್ಷನ್ ಅನ್ನ ತುಂಬಾನೇ ಇಷ್ಟಪಡ್ತಾರೆ. ಆದರೆ ಕಾಮನ್ ಆಡಿಯನ್ಸ್ ಆಗಿ ನೋಡಿದ್ರೆ ತರುಣ್ ಸುಧೀರ್ ಅವರ ಸಿನಿಮಾಗಳಲ್ಲಿ ರಿಪೀಟೆಡ್ ಸೀನ್ಗಳು ಜಾಸ್ತಿ ಇರುತ್ತೆ. ಜೊತೆಗೆ ಕ್ರಿಯೇಟಿವ್ ಆಗಿ ಅಥವಾ ಹೊಸತನ ಅನ್ನೋದು ಇರೋದಿಲ್ಲ ಅಂತಾನೆ ಹೇಳ್ಬೋದು. ಚೌಕ ಸಿನಿಮಾದಲ್ಲಿ Darshan ಅವರ ಎಂಟ್ರಿಯನ್ನ ನೋಡಿದ ಮೇಲೆ ಸಾಕಷ್ಟು ಜನ ಅಭಿಮಾನಿಗಳು Darshan ಅವರು ಹಾಗೂ ತರುಣ್ ಸುಧೀರ್ ಅವರ ಕಾಂಬಿನೇಷನ್ ಅಲ್ಲಿ ಸಿನಿಮಾ ಬರಬೇಕು ಅಂತ ಕಾಯ್ತಾ ಇದ್ರು. ನಾವು ಕೂಡ ಇವರಿಬ್ಬರ ಕಾಂಬಿನೇಷನ್ ಅಲ್ಲಿ ಸಿನಿಮಾ ಬರಬೇಕು ಅಂತ ಕಾಯ್ತಾ ಇದ್ವಿ. ಇದಾದ್ಮೇಲೆ ಕೊನೆಗೂ Darshan ಅವರು ಹಾಗೂ ತರುಣ್ ಸುಧೀರ್ ಅವರ ಕಾಂಬಿನೇಷನ್ ಅಲ್ಲಿ ರಾಬರ್ಟ್ ಸಿನಿಮಾ ಅನೌನ್ಸ್ ಆಯಿತು. ಆಗ ತಾನೇ Kannada cinema industry pan India ಲೆವೆಲ್ನಲ್ಲಿ ತುಂಬ ದೊಡ್ಡ ಮಟ್ಟದಲ್ಲೇ ಸದ್ದು ಮಾಡ್ತಾ ಇತ್ತು. ಇದಕ್ಕೆ ತಕ್ಕಂತೆಯೇ, ಅಂದರೆ ಪ್ಯಾನ್ ಇಂಡಿಯಾಗೆ ತಕ್ಕಂತೆಯೇ ರಾಬರ್ಟ್ ಸಿನಿಮಾದ ಫಸ್ಟ್ ಲುಕ್ ಪೋಸ್ಟರನ್ನು ರಿಲೀಸ್ ಮಾಡಿದ್ರು. Darshan ಅವರ ಹಿಂದಿನ ಸಿನಿಮಾಗಳಿಗಿಂತ ರಾಬರ್ಟ್ ಸಿನಿಮಾದ ಪೋಸ್ಟರ್, ಅದರಲ್ಲೂ Darshan ಅವರ ಲುಕ್ ತುಂಬಾನೇ ಸ್ಟೈಲಿಶ್ ಆಗಿತ್ತು, ಅದರಲ್ಲೂ ತುಂಬಾನೇ ಡಿಫ್ರೆಂಟ್ ಆಗಿತ್ತು ಅಂತಾನೆ ಹೇಳ್ಬೋದು. ಇನ್ನು ರಾಬರ್ಟ್ ಸಿನಿಮಾದ ಟೀಸರ್ ರಿಲೀಸ್ ಆದಾಗ ಸಿನಿಮಾದ ಮೇಲಿನ ಎಕ್ಸ್ಪೆಕ್ಟೇಷನ್ ಡಬಲ್ ಆಗಿತ್ತು. ಯಾಕಂದರೆ Darshan ಅವರು ಕೂಡ ಈಗಿನ ಪ್ಯಾನ್ ಇಂಡಿಯಾ ಟ್ರೆಂಡ್ಗೆ ತಕ್ಕಂತಹ ಸಿನಿಮಾಗಳನ್ನು ಮಾಡ್ತಾ ಇದ್ದಾರೆ ಅಂತ ಸಿನಿಮಾದ ಮೇಲಿನ ಎಕ್ಸ್ಪೆಕ್ಟೇಷನ್ ಡಬಲ್ ಆಗಿತ್ತು. ಆದರೆ ರಾಬರ್ಟ್ ಸಿನಿಮಾದ ಟ್ರೈಲರನ್ನು ನೋಡಿದ ಮೇಲೆ ಸಿನಿಮಾದ ಮೇಲಿನ ಎಕ್ಸ್ಪೆಕ್ಟೇಷನ್ ಸ್ವಲ್ಪ ಕಡಿಮೆ ಆಗಿತ್ತು ಅಂತಾನೆ ಹೇಳ್ಬೋದು. ಯಾಕಂದರೆ ಸಿನಿಮಾದ ಸಣ್ಣ ಸುಳಿವನ್ನು ಆ ಒಂದು ಟ್ರೈಲರ್ನಲ್ಲಿ ಬಿಟ್ಟುಕೊಟ್ಟಿದ್ರು. ಇನ್ನು ರಾಬರ್ಟ್ ಸಿನಿಮಾ ರಿಲೀಸ್ ಆದಮೇಲೆ ಅಭಿಮಾನಿಗಳಿಂದ ಒಳ್ಳೆಯ ರೆಸ್ಪಾನ್ಸನ್ನು ಪಡೆದುಕೊಳ್ತು. ಜೊತೆಗೆ ಬಾಕ್ಸ್ ಆಫೀಸ್ನಲ್ಲೂ ಕೂಡ ಒಳ್ಳೆಯ ಕಲೆಕ್ಷನನ್ನು ಮಾಡ್ತು. ಆದರೆ ಎಲ್ಲೋ ಒಂದು ಕಡೆ ಕಾಮನ್ ಆಡಿಯನ್ಸ್ಗಳಿಂದ ಇದೊಂದು ರಿಪೀಟೆಡ್ ಸ್ಟೋರಿ ಅನ್ನೋ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆ ಕೂಡ ಆಯಿತು. ಹೌದು ಫ್ರೆಂಡ್ಸ್, ರಾಬರ್ಟ್ ಸಿನಿಮಾದ ಒನ್ ಲೈನ್ ಸ್ಟೋರಿ ಏನಿದೆ, ಈ ಸ್ಟೋರಿಗೆ ತಕ್ಕಂತೆ ಈ ಹಿಂದೆ ಸಾಕಷ್ಟು ಸಿನಿಮಾಗಳು ಬಂದಿವೆ. ಆ ಸಿನಿಮಾಗಳು ಕೂಡ ತುಂಬ ದೊಡ್ಡ ಮಟ್ಟದಲ್ಲೇ ರೀಚ್ ಆಗಿವೆ, ತುಂಬ ದೊಡ್ಡ ಮಟ್ಟದಲ್ಲೇ ಬಾಕ್ಸ್ ಆಫೀಸ್ ಕಲೆಕ್ಷನನ್ನು ಮಾಡಿವೆ. ಹೀಗಾಗಿನೇ ಸಾಕಷ್ಟು ಜನ ಕಾಮನ್ ಆಡಿಯನ್ಸ್ಗಳು ರಾಬರ್ಟ್ ಸಿನಿಮಾವನ್ನು ನೋಡಿದ ಮೇಲೆ ಇದೊಂದು ರಿಪೀಟೆಡ್ ಸ್ಟೋರಿ ಅಂತ ಹೇಳಿದರು.
ಇನ್ನು ಇತ್ತೀಚೆಗಷ್ಟೇ ರಿಲೀಸ್ ಆದಂತಹ ಕಾಟೇರ ಸಿನಿಮಾದ ವಿಚಾರದಲ್ಲೂ ಕೂಡ ಇಷ್ಟೇನೆ. ಕಾಟೇರ ಸಿನಿಮಾವನ್ನು ಅಭಿಮಾನಿಗಳು ಯಾವ ಮಟ್ಟಕ್ಕೆ ತೆಗೆದುಕೊಂಡು ಹೋದರು ಅಂತ ನಿಮಗೆಲ್ಲ ಗೊತ್ತೇ ಇದೆ. ಬಾಕ್ಸ್ ಆಫೀಸ್ ಕಲೆಕ್ಷನ್ ಸೇರಿದಂತೆ ಸಾಕಷ್ಟು ವಿಷಯಗಳಲ್ಲಿ ಕಾಟೇರ ಸಿನಿಮಾ ತುಂಬ ದೊಡ್ಡ ದೊಡ್ಡ ದಾಖಲೆಗಳನ್ನೇ ಬರೀತು.
ತು.
ತುಂಬ ವರ್ಷಗಳ ಬಳಿಕ ಸಾಕಷ್ಟು ಜನ ಫ್ಯಾಮಿಲಿ ಆಡಿಯನ್ಸ್ಗಳು ಥಿಯೇಟರ್ಗೆ ಬಂದು ಕಾಟೇರ ಸಿನಿಮಾವನ್ನ ನೋಡಿದ್ರು, ಸಿನಿಮಾದ ಬಗ್ಗೆ ಮಾತನಾಡಿದ್ರು. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಕಾಟೇರ ಸಿನಿಮಾಗೆ ಸಂಬಂಧಪಟ್ಟ ಹಾಗೆ ಹಾಗೂ ಕಾಟೇರ ಸಿನಿಮಾದ ಕತೆಗೆ ಸಂಬಂಧಪಟ್ಟ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆ ಕೂಡ ಆಯಿತು. ಯಾಕಂದ್ರೆ ಈ ಒಂದು ಸಿನಿಮಾದ ಮೇಲೆ ಕೇವಲ ಅಭಿಮಾನಿಗಳು ಅಷ್ಟೇ ಅಲ್ಲದೆ ಕಾಮನ್ ಆಡಿಯನ್ಸ್ಗಳು ಕೂಡ ತುಂಬಾನೇ ಎಕ್ಸ್ಪೆಕ್ಟೇಷನ್ ಅನ್ನ ಇಟ್ಕೊಂಡು ಕಾಯ್ತಾ ಇದ್ರು. ಆದರೆ ಸಿನಿಮಾ ಕಾಮನ್ ಆಡಿಯನ್ಸ್ಗಳ ಎಕ್ಸ್ಪೆಕ್ಟೇಷನ್ ಅನ್ನ ರೀಚ್ ಮಾಡಲಿಲ್ಲ ಅನ್ನೋ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆ ಕೂಡ ಆಯಿತು. ಹೌದು ಫ್ರೆಂಡ್ಸ್, ಕಾಟೇರ ಸಿನಿಮಾ ರಿಲೀಸ್ಗೂ ಮೊದಲೇ ತರುಣ್ ಸುಧೀರ್ ಅವರು ಹಾಗೆ ಕಾಟೇರ ಚಿತ್ರತಂಡವು ಕಾಟೇರ ಒಂದು ಪಕ್ಕಾ ಮಾಸ್ ಸಿನಿಮಾ, ಈ ಸಬ್ಜೆಕ್ಟ್ಗೆ ಸಂಬಂಧಪಟ್ಟ ಹಾಗೆ ಇಂಡಿಯಾದಲ್ಲೇ ಯಾವ ಸಿನಿಮಾ ಕೂಡ ಬಂದಿಲ್ಲ ಅಂತ ಸಿನಿಮಾದ ಮೇಲಿನ ಎಕ್ಸ್ಪೆಕ್ಟೇಷನ್ ಅನ್ನ ಡಬಲ್ ಮಾಡಿದ್ರು. ಅದರಲ್ಲೂ ತರುಣ್ ಸುಧೀರ್ ಅವರು ಹಾಗೆ ಕಾಟೇರ ಸಿನಿಮಾದ ಡೈಲಾಗ್ ರೈಟರ್ ಮಾಸ್ತಿ ಅವರು ಸಿನಿಮಾದ ಬಗ್ಗೆ ಹಾಗೂ ಕಾಟೇರ ಅನ್ನೋ ಒಂದು ಕ್ಯಾರೆಕ್ಟರ್ನ ಬಗ್ಗೆ ತುಂಬಾನೇ ಜಾಸ್ತಿ ಮಾತನಾಡಿದ್ರು. ಅದನ್ನ ಕೇಳಿದ ಮೇಲೆ ಕಾಮನ್ ಆಡಿಯನ್ಸ್ಗಳಿಗೂ ಕೂಡ ಸಿನಿಮಾದ ಮೇಲಿನ ಎಕ್ಸ್ಪೆಕ್ಟೇಷನ್ ಬೇರೆ ಲೆವೆಲ್ಗೆ ಹೋಗಿತ್ತು. ಆದರೆ ಕಾಟೇರ ಸಿನಿಮಾವನ್ನ ನೋಡಿದ ಮೇಲೆ ಕಥೆಯಲ್ಲಿ ಹೊಸತನ ಇದ್ರೂ ಕೂಡ ತರುಣ್ ಸುಧೀರ್ ಅವರು ಮತ್ತೆ ರಿಪೀಟೆಡ್ ಸೀನ್ಗಳನ್ನು ಬಳಸಿದ್ದಾರೆ ಅನ್ನೋ ಬಗ್ಗೆ ಕಾಮನ್ ಆಡಿಯನ್ಸ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆ ಕೂಡ ಮಾಡಿದ್ರು. ಹೌದು ಫ್ರೆಂಡ್ಸ್, ಕಾಟೇರ ಸಿನಿಮಾದ ಕಥೆಯಲ್ಲಿ ಹೊಸತನ ಇತ್ತು, ಕ್ರಿಯೇಟಿವಿಟಿ ಇತ್ತು. ಆದರೆ ತರುಣ್ ಸುಧೀರ್ ಅವರು ಮತ್ತೆ ಹಳೆ ಸೀನ್ಗಳನ್ನು, ರಿಪೀಟೆಡ್ ಸೀನ್ಗಳನ್ನು ಬಳಸ್ಕೊಂಡು ಈ ಒಂದು ಸಿನಿಮಾವನ್ನ ಮಾಡಿದ್ರು. ಹೀಗಾಗಿನೇ ಕಾಮನ್ ಆಡಿಯನ್ಸ್ಗಳಿಗೆ ಸಿನಿಮಾ ಹೆಚ್ಚಾಗಿ ಕನೆಕ್ಟ್ ಆಗಲಿಲ್ಲ. ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ ತರುಣ್ ಸುಧೀರ್ ಅವರ ಸಿನಿಮಾಗಳು ರಿಲೀಸ್ಗೂ ಮೊದಲೇ ತುಂಬ ದೊಡ್ಡ ಮಟ್ಟದಲ್ಲೇ ಸದ್ದು ಮಾಡುತ್ತವೆ. ಪೋಸ್ಟರ್ನ ವಿಚಾರದಲ್ಲಿ ಇರ್ಬೋದು, ಸಿನಿಮಾದ ಟೀಸರ್ನ ವಿಚಾರದಲ್ಲಿ ಇರ್ಬೋದು, ಅಥವಾ ತರುಣ್ ಸುಧೀರ್ ಅವರ ಇಂಟರ್ವ್ಯೂಗಳ ವಿಚಾರದಲ್ಲಿ ಇರ್ಬೋದು, ಸಿನಿಮಾ ತುಂಬ ದೊಡ್ಡ ಮಟ್ಟದಲ್ಲೇ ಸದ್ದು ಮಾಡುತ್ತೆ. ಆದರೆ ಆ ಒಂದು ಸಿನಿಮಾ ರಿಲೀಸ್ ಆದಮೇಲೆ ಅಭಿಮಾನಿಗಳಿಗೆ ಕನೆಕ್ಟ್ ಆಗುತ್ತೆ ಬಿಟ್ಟರೆ ಕಾಮನ್ ಆಡಿಯನ್ಸ್ಗಳಿಗೆ ಅಷ್ಟಾಗಿ ಕನೆಕ್ಟ್ ಆಗೋದಿಲ್ಲ. ಹೇಗಿದ್ರೂ ತರುಣ್ ಸುಧೀರ್ ಅವರು ಬ್ಯಾಕ್ ಟು ಬ್ಯಾಕ್ Darshan ಅವರಿಗೆ ಸಿನಿಮಾಗಳನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ತರುಣ್ ಸುಧೀರ್ ಅವರಿಗೆ ವರ್ಕ್ ಮಾಡೋದಕ್ಕೆ ಟೈಮ್ ಕೂಡ ತುಂಬಾ ಸಿಗುತ್ತೆ. ಹೀಗಿದ್ದಾಗ ತರುಣ್ ಸುಧೀರ್ ಅವರು ಸ್ವಲ್ಪ ಟೈಮ್ ತಗೊಂಡು ಹೊಸದಾಗಿ ಕ್ರಿಯೇಟಿವ್ ಆಗಿ ಸೀನ್ಗಳನ್ನು ಬರ್ಕೊಂಡು ಸಿನಿಮಾವನ್ನು ಮಾಡಿದರೆ ಕೇವಲ ಅಭಿಮಾನಿಗಳಿಗೆ ಅಷ್ಟೇ ಅಲ್ಲದೆ ಕಾಮನ್ ಆಡಿಯನ್ಸ್ಗಳಿಗೂ ಕೂಡ ಆ ಒಂದು ಸಿನಿಮಾ ಇಷ್ಟ ಆಗುತ್ತೆ, ಜೊತೆಗೆ ಕನೆಕ್ಟ್ ಕೂಡ ಆಗುತ್ತೆ. ಇನ್ನು ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for watching.